ಇನ್ನು ಕಾಂಗ್ರೆಸ್ನ ಕತೆ ಏನು? ದಿನೇ ದಿನೇ ಕುತೂಹಲವನ್ನ ಕೆರಳಿಸ್ತಾ ಇದೆ ಮಂಡ್ಯ ಕ್ಷೇತ್ರ. ಮಂಡ್ಯ ಕ್ಷೇತ್ರಕ್ಕೆ ಹಾಗಾದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂತಹ ಕುತೂಹಲ ಇದೆ. Asianet Suvarna News ನಲ್ಲಿ ಮಂಡ್ಯ ರಾಜಕಾರಣದ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನೋಡ್ತಾ ಇದ್ದೀರಾ. ಮಂಡ್ಯ ಕ್ಷೇತ್ರಕ್ಕೆ ಹಾಗಾದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು? Asianet Suvarna News ನಲ್ಲಿ ಮಂಡ್ಯ ರಾಜಕಾರಣದ ಎಕ್ಸ್ಕ್ಲೂಸಿವ್ ಸುದ್ದಿ. ಕಾಂಗ್ರೆಸ್ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಬಗ್ಗೆ ಕುತೂಹಲ ಕೆರಳ್ತಾ ಇದೆ. ಮೂಲ ನಿವಾಸಿಗಳಾಗ್ತಾರೋ ಅಭ್ಯರ್ಥಿ ಅಥವಾ ವಲಸಿಗರಿಗೆ ಸ್ಥಾನ ಸಿಗುತ್ತಾ ಅನ್ನುವಂತ ಗೊಂದಲ ಇದೆ. ಅಭ್ಯರ್ಥಿ ಆಯ್ಕೆ ಗೊಂದಲ ಪರಿಹಾರಕ್ಕೆ ಈಗ ಕೆಪಿಸಿಸಿ ಮುಂದಾಗಿದೆ. ನಿಖರ ಮಾಹಿತಿಯನ್ನ ಪಡೆಯೋದಕ್ಕೆ ಕ್ರಮ ಕೈಗೊಳ್ಳೋದಕ್ಕೆ ಕೆಪಿಸಿಸಿ ತೀರ್ಮಾನ ಮಾಡಿದೆ. ಕಾರ್ಯಕರ್ತರ ಭಾವನೆಯನ್ನ ಅರಿಯೋದಕ್ಕೆ ಕಾಂಗ್ರೆಸ್ ನಿರ್ಧಾರ. ಅಭ್ಯರ್ಥಿ ಆಯ್ಕೆ ಗೊಂದಲದ ಪರಿಹಾರಕ್ಕೆ ಈಗ ಕೆಪಿಸಿಸಿ ಮುಂದಾಗಿದೆ.
ಎಸ್, ಹಾಗಿದ್ರೆ ಯಾರಿಗ ಅವಕಾಶ? ಏನ್ ಕೇಳಿ ಬರ್ತಾ ಇದೆ? ಸಿನಿಮಾ ತಾರೆಯರು ಅಭ್ಯರ್ಥಿಯಾಗೋದು ಬೇಡವೇ ಬೇಡ. ಇದು ಮಂಡ್ಯದಲ್ಲಿ ಸಭೆ ಸೇರಿದ್ದ ನಾಯಕರು ಕೆಪಿಸಿಸಿಗೆ ಕೊಟ್ಟಂತಹ ಸಲಹೆ. ಈ ಬಾರಿ ಮಂಡ್ಯದಲ್ಲಿ ಸಿನಿರಂಗದ ಯಾರು ಬೇಡ ಅಂತಿದ್ದಾರೆ. ಸಿನಿಮಾದವರನ್ನ ನಂಬಿ ರಾಜಕಾರಣ ಮಾಡುವಂತಹ ಪದ್ಧತಿ ಏನಿತ್ತು ಅದಕ್ಕೆ ಬ್ರೇಕ್ ಹಾಕಿ ಅಂತಿದ್ದಾರೆ. ಕ್ಷೇತ್ರದಲ್ಲಿ ಯಾರು ಸಕ್ರಿಯವಾಗಿದ್ದಾರೋ ಸಕ್ರಿಯವಾಗಿರುವಂತಹ ಮುಖಂಡರುಗಳಿಗೆ ಅವಕಾಶ ಕೊಡಿ, ಸಿನಿಮಾ ತಾರೆಯರನ್ನ ಬಿಟ್ಟು ಬೇರೆಯವರೇ ಅಭ್ಯರ್ಥಿಯಾಗಲಿ ಎನ್ನುವಂತಹ ಒಂದು ಸಲಹೆ ಈಗ ಮಂಡ್ಯದಲ್ಲಿ ಸಭೆ ಸೇರಿದಂತಹ ನಾಯಕರಿಂದ ಕೆಪಿಸಿಸಿಗೆ ಸಿಗ್ತಾ ಇರುವಂತದ್ದು. ಈ ಹಿಂದೆ ಕೂಡ ನಾವು ನೋಡಿದೀವಿ ಕಾಂಗ್ರೆಸ್ನ ಅಭ್ಯರ್ಥಿಗಳು ಯಾರಾಗಿದ್ರು ಅನ್ನೋದನ್ನ ಗಮನಿಸ್ತಾ ಹೋದಾಗ ರಮ್ಯಾ ಒಮ್ಮೆ ಸಂಸದೆಯಾಗಿದ್ರು, ಜೊತೆಗೆ ಈಗ ಹಾಲಿ ಸಂಸದೆ ಸುಮಲತಾ, ಹಿಂದೆ ಅಂಬರೀಶ್ ಅವರಿದ್ರು. ಹೀಗೆ ಗಮನಿಸ್ತಾ ಹೋದ್ರೆ ಸಿನಿತಾರೆಯರು ಮಂಡ್ಯದಲ್ಲಿ ರೂಲ್ ಮಾಡಿದಂಥದ್ದು ಬಹಳ ಹೆಚ್ಚಳ ಆಗಿದೆ. ಹಾಗಾಗಿ ಈ ಬಾರಿ ಯಾರಿಗೆ ಕೊಡ್ಬೇಕು ಅನ್ನುವಂಥ ಚರ್ಚೆ ಇದ್ದಾಗ ಸುಮಲತಾ ಅವರು ಹಾಗಿದ್ರೆ ಕಾಂಗ್ರೆಸ್ಗೆ ಸೇರ್ತಾರಾ, ಅವರನ್ನ ಅಭ್ಯರ್ಥಿ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಒಂದು ಕಡೆ ಚರ್ಚೆ ಆಗ್ತಾ ಇದೆ. ಆದ್ರೆ ಈ ನಡುವೆ ಲೋಕಲಿ ಅವರಿಗೆ ಬೆಂಬಲ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ಪೂರಕವಾಗಿ ಈಗ ಸಿನಿತಾರೆಯರಿಗೆ ಬೇಡ ಅನ್ನುವಂತಹ ಹೇಳಿಕೆಗಳು ಸಿಗ್ತಾ ಇದೆ.
ಎಸ್, ಕೆಪಿಸಿಸಿಗೆ ಸಲ್ಲಿಕೆಯಾದ ಗ್ರೌಂಡ್ ಲೆವೆಲ್ ರಿಪೋರ್ಟ್ ಇದು. ಮಂಡ್ಯ ಕ್ಷೇತ್ರದ ಕೆಳ ಹಂತದ ನಾಯಕರ ಅಭಿಪ್ರಾಯವನ್ನ ಸಂಗ್ರಹ ಮಾಡಲಾಗಿದೆ. ನಾಯಕರ ಅಭಿಪ್ರಾಯ ಕೇಳಿ ಕೆಪಿಸಿಸಿ ನಾಯಕರೇ ಶಾಕ್ ಆಗಿದ್ದಾರೆ. ಸುಮಲತಾ ರಮ್ಯಾಗೆ ಕಾಂಗ್ರೆಸ್ ಬಾಗಿಲು ಹಾಗಾದ್ರೆ ಬಂದ್ ಆಯ್ತಾ? ಮಂಡ್ಯದಲ್ಲಿ ಸ್ಪರ್ಧೆ ಮಾಡುವ ಸುಮಲತಾ ರಮ್ಯಾ ಕನಸು ಭಗ್ನವಾಯ್ತ? ಕಾಂಗ್ರೆಸ್ ಟಿಕೆಟ್ ಪಡೆಯುವ ಸುಮಲತಾ ಪ್ರಯತ್ನಕ್ಕೆ ವಿಘ್ನ ಬಂತ ಹಾಗಾದ್ರೆ? ಈಗ ಕೆಪಿಸಿಸಿ ಸಭೆಯಲ್ಲಿ ಶಾಕ್ಗೆ ಒಳಗಾಗಿರುವಂತದ್ದು. ಯಾಕಂದ್ರೆ ಸಿನಿಮಾ ತಾರೆಯರಿಗೆ ಬೇಡವೇ ಬೇಡ ಅಂತ ಹೇಳಲಾಗ್ತಾ ಇದೆ. ತಾರೆಯರು ಬೇಡ ಅನ್ನೋ ಬಗ್ಗೆ ಡಿ ಕೆ she ಗಂಭೀರವಾದಂತಹ ಚಿಂತನೆ ಮಾಡ್ತಾ ಇದ್ದಾರೆ.
ಎಸ್, ಈ ಬಗ್ಗೆ ಹಾಗಿದ್ರೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ನಂದನ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯದ ರಾಜಕೀಯ ಯಾವಾಗಲೂ ಕೂಡ ಕುತೂಹಲದ ಗೂಡಾಗಿರುತ್ತೆ. ಅದರಲ್ಲೂ ಈ ಬಾರಿಯಂತೂ ಒಂದು ಕಡೆ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂತಹ ಒಂದು ಗೊಂದಲ ಜೊತೆಗೆ ಪ್ರಶ್ನೆ ಇದ್ರೆ, ಕಾಂಗ್ರೆಸ್ನಿಂದ ಯಾರನ್ನು ಕಣಕ್ಕಿಳಿಸ್ತಾರೆ ಅನ್ನೋದು ಬಹಳ ದೊಡ್ಡ ಪ್ರಶ್ನೆಯಾಗಿದೆ. ಆದ್ರೆ ನಿಜಕ್ಕೂ ಕೂಡ ಗ್ರೌಂಡ್ ರಿಪೋರ್ಟ್ ಏನ್ ಹೇಳ್ತಾ ಇದೆ, ಏನ್ ಸಲಹೆಗಳು ಬರ್ತಾ ಇದೆ, ಸಿನಿತಾರೆಯರು ಬೇಡವೇ ಬೇಡ ಎನ್ನುವಂತ ಸಲಹೆ ಬರ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋದ್ರೆ ಹಾಗಿದ್ರೆ ಸುಮಲತಾ ಅವರಿಗೆ ಚಾನ್ಸ್ ಇಲ್ವಾ, ಮತ್ತೆ ರಮ್ಯಾ ಅವ್ರನ್ನೇ ನಾನು ಕರೆತರುವಂತ ಪ್ರಯತ್ನ ಆಗ್ಬೋದು ಅನ್ನುವಂತ ಮಾತುಗಳು ಮೊದಲು ಕೇಳಿ ಬರ್ತಾ ಇತ್ತು. ಈ ಕೊಂಚ ಕಡಿಮೆ ಆಗಿದೆ ನಿಜ. ಹಾಗಿದ್ರೆ ಯಾರನ್ನ ಮಾಡ್ತಾರೆ, ಏನ್ ಲೆಕ್ಕಾಚಾರ, ಏನ್ ಸಲಹೆಗಳು ಕೇಳಿ ಬರ್ತಾ ಇದೆ ಹಾಗಿದ್ರೆ?
ಪ್ರತಿಮಾ, ಮಂಡ್ಯ ಕ್ಷೇತ್ರ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಮೈತ್ರಿ ಘೋಷಣೆ ಬಳಿಕ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ, ಅವರ ವಿರುದ್ಧ ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂತಹ ಪ್ರಶ್ನೆಗಳು ಸ್ವತಃ ಎರಡೂ ಪಕ್ಷಗಳ ಕಾರ್ಯಕರ್ತರುಗಳಲ್ಲಿ ಇರ್ತಕ್ಕಂಥದ್ದು. ಕಾಂಗ್ರೆಸ್ನಲ್ಲಂತೂ ಒಂದು ಬಲಿಷ್ಠ ಅಭ್ಯರ್ಥಿ ಹಾಕ್ಬೇಕು ಅನ್ನುವಂಥದ್ದು ಆ, ಲೆಕ್ಕಾಚಾರ ಇದೆ. ಆದ್ರೆ ಅಭ್ಯರ್ಥಿ ಹುಡುಕಾಟವೇ ಬಹುದೊಡ್ಡ ಸವಾಲಾಗಿ ಕಾಂಗ್ರೆಸ್ನ ನಾಯಕರುಗಳಿಗೆ ಪರಿಣಮಿಸಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈ ಇಷ್ಟು ದಿನಗಳ ಕಾಲ ರಮ್ಯಾ ಅವರ ಹೆಸರು ಕೇಳಿ ಬರ್ತಾ ಇತ್ತು, ಸುಮಲತಾ ಅವರು ಕೂಡ ಒಂದು ಅವಕಾಶ ಸಿಗುತ್ತೆ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇತ್ತು. ಈ ಮಧ್ಯೆ ನಡೆದಂತಹ ಆ ಸಭೆಯಲ್ಲಿ ಇಲ್ಲಿನ ಸ್ಥಳೀಯ ಮುಖಂಡರುಗಳು ಕೆಪಿಸಿಸಿಗೆ ಒಂದು ಸ್ಪಷ್ಟ ನಿರ್ಧಾರವನ್ನ ತಲುಪಿಸುವಂತಹ ಕೆಲಸ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಸಿನಿ ತಾರೆಯರಿಗೆ ಅವಕಾಶಗಳನ್ನ ಕೊಡಬೇಡಿ ಅನ್ನುವಂತಹ ಅಭಿಪ್ರಾಯವನ್ನ ರವಾನೆ ಮಾಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ ರಮ್ಯಾ ಅವರು ಕೂಡ ಸಂಸದರಾಗಿ ಮಂಡ್ಯದಿಂದ ಆಯ್ಕೆಯಾಗಿದ್ರು. ಅದಾದ ಬಳಿಕ ಅವರು ಸೋತ ಬಳಿಕ ಇಡೀ ಮಂಡ್ಯದಿಂದ ಅವರ ಸಂಪರ್ಕವನ್ನೇ ಕಡಿತ ಮಾಡಿಕೊಂಡು ದೂರ ಉಳಿದು ಬಿಟ್ಟಿದ್ರು. ಆ ಕಾರಣಕ್ಕಾಗಿ ಇಲ್ಲಿ ಜನರ ವಿಶ್ವಾಸವನ್ನ ಗಳಿಸುವಂತದ್ದು ಆ ಸಿನಿ ತಾರೆ ತಾರೆಯರಿಂದ ಬಹಳಷ್ಟು ಕಷ್ಟ ಆಗತ್ತೆ. ಅವರನ್ನ ನಂಬಿ ಎಲೆಕ್ಷನ್ ಮಾಡಿದ್ರೆ ಪಕ್ಷದ ಮೇಲಿನ ವಿಶ್ವಾಸ ಹೋಗುತ್ತೆ ಅನ್ನುವಂತಹ ಅಭಿಪ್ರಾಯಗಳನ್ನ ಈ ಸ್ಥಳೀಯ ಮುಖಂಡರುಗಳು ಕೆಪಿಸಿಸಿಗೆ ರವಾನೆ ಮಾಡಿರ್ತಕ್ಕಂಥದ್ದು. ಅಂದ್ರೆ ಪಕ್ಷವಾಗಿ ಸಂಘಟನಾತ್ಮಕವಾಗಿ ಯಾರೆಲ್ಲ ಕೆಲಸ ಮಾಡಿದಾರೋ ಸ್ಥಳೀಯರು ಅವ್ರಿಗೆ ಅವಕಾಶ ಕೊಡಿ ಅನ್ನುವಂತಹ ಮನವಿಯನ್ನು ಕೂಡ ಸ್ಥಳೀಯ ಮುಖಂಡರುಗಳು ಮಾಡ್ಕೊಂಡಿದ್ದಾರೆ. ಆ ಮೂಲಕ ಸುಮಲತಾ ಅವರಿಗೆ ಅವಕಾಶ ಅನ್ನುವಂತಹ ಆ ಚರ್ಚೆ ಏನಿತ್ತು ಅದೆಲ್ಲವನ್ನು ಕೂಡ ತಳ್ಳಿ ಹಾಕ್ತಂತಾಗಿದೆ. ಯಾಕಂತ ಹೇಳಿದ್ರೆ ಬಹಳಷ್ಟು ದಿನಗಳಿಂದಲೂ ಕೂಡ ಹೇಳ್ತಾ ಬಂದಿದ್ವಿ, ಸುಮಲತಾ ಅವರಿಗೆ ಕಾಂಗ್ರೆಸ್ನ ಅವಕಾಶ ಇದೆ ಅಂತ ಹೇಳಿದ್ರು ಕೂಡ ಸ್ಥಳೀಯ ಮುಖಂಡರಲ್ಲಿ ವಿರೋಧ ಇದೆ ಅನ್ನುವಂಥದ್ದು. ಇದೀಗ ಅದಕ್ಕೆ ಪೂರಕ ಅನ್ನುವಂತೆ ನಿನ್ನೆ ನಡೆದಂತ ಕೆಪಿಸಿಸಿ ಸಭೆಯಲ್ಲೂ ಕೂಡ ಸ್ಥಳೀಯ ಮುಖಂಡರುಗಳು ಇದನ್ನೇ ಹೇಳಿರ್ತಕ್ಕಂಥದ್ದು.
Okay, yes,
ಸ್ಥಳೀಯ ತಾರೆಯರಿಗೆ ಯಾವ ರೀತಿಯ ಅವಕಾಶ ಕೊಡಬೇಡಿ, ಕೊಟ್ಟರೆ ಸ್ಥಳೀಯ ಮುಖಂಡರಿಗೆ ಪಕ್ಷದ ಕಾರ್ಯಕರ್ತಕ್ಕೆ ದುಡ್ದವ್ರಿಗೆ ಕೊಡಿ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ಕೆಪಿಸಿಸಿಗೆ ರವಾನೆ ಮಾಡಿರ್ತಕ್ಕಂಥದ್ದು. Pratima.
thank you so much Nandan ತಮ್ಮೆಲ್ಲ ಮಾಹಿತಿಗೆ. ಒಟ್ಟಾರೆ ಮಂಡ್ಯದ ರಾಜಕೀಯ ಅಂತ ಅನ್ನೋದು ಯಾವತ್ತೂ ಕುತೂಹಲದ ಗೂಡಾಗಿರುತ್ತೆ. ಇದೊಂದು ಕ್ವಿಕ್ ಬ್ರೇಕ್ನ ಸಮಯ ಆಗ್ತಾ ಇದೆ. ಬ್ರೇಕ್ ಆದ್ಮೇಲೆ ನಾವು ಹೋಗೋದು ಅಯೋಧ್ಯೆಯತ್ತ. ಐನೂರು ವರ್ಷದ ಬಳಿಕ ಮರುಕಳಿಸಿರುವಂತಹ ಆ ಗತ ವೈಭವ ಇನ್ನೇನು ದಿನಗಣನೆ ಶುರುವಾಗಿರುವಂಥದ್ದು ಲೋಕಾರ್ಪಣೆಗೆ. ಇನ್ನಷ್ಟು ಅದರ ಬಗ್ಗೆ ಡೀಟೇಲ್ಸ್ ಅನ್ನು ಹೊತ್ತು ವಾಪಸ್ ಆಗ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.